ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು. ಒಳಗೆ ಜ್ಞಾನದ ಸ್ಮರಣೆ ಮಾಡುತ್ತಾ ಇರಿ, ಆಗ ನಿದ್ರಾಜೀತರಾಗುತ್ತೀರಿ. ಆಕಳಿಕೆ ಇತ್ಯಾದಿ ಬರುವುದಿಲ್ಲ. ಯಾರು ಹೆಚ್ಚು ನೊಂದಿರುತ್ತಾರೋ ಅವರ ಹೆಜ್ಜೆ ಗೆಲುವಿನತ್ರ ಬಹಳ ಬಲಿಷ್ಠವಾಗಿರುತ್ತೆ. ನೊಂದ ವ್ಯಕ್ತಿಯ ಮನಸ್ಸು ಅಪ್ಪಟ ಚಿನ್ನವೇ ಸರಿ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಏನ್ ಹೇಳ್ತಿದ್ದಾರೆ ಗೊತ್ತಾ? ನೀವು ಮಕ್ಕಳು ತಂದೆಗೆ ಏಕೆ ಬಲಿಹಾರಿಯಾಗಿದ್ದೀರಿ? ಬಲಿಹಾರಿಯ ಆಗುವ ಅರ್ಥ ಏನಾಗಿದೆ? ಬಾಬಾ ಹೇಳ್ತಾರೆ, ಬಲಿಹಾರಿ ಆಗುವುದು ಎಂದರೆ ತಂದೆಯ ನೆನಪಿನಲ್ಲಿ ಸಮಾವೇಶವಾಗ್ಬಿಡುವುದು. ಯಾವಾಗ ತಂದೆಯ ನೆನಪಿನಲ್ಲಿ ಸಮಾವೇಶವಾಗ್ಬಿಡ್ತೀರೋ ಆಗ ಆತ್ಮರೂಪಿ ಬ್ಯಾಟರಿಯ ಚಾರ್ಜ್ ಆಗುತ್ತೆ. ಆತ್ಮರೂಪಿ ಬ್ಯಾಟರಿಯು ನಿರಾಕಾರ ತಂದೆಯೊಂದಿಗೆ ಜೋಡಿಸಲ್ಪಟ್ಟಾಗ ಬ್ಯಾಟರಿಯು ಚಾರ್ಜ್ ಆಗಿಬಿಡುತ್ತೆ. ವಿಕರ್ಮಗಳು ವಿನಾಶವಾಗುತ್ತೆ, ಸಂಪಾದನೆಯು ಜಮಾ ಆಗುತ್ತೆ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಈಗ ಇಲ್ಲಿ ನೀವು ಶರೀರದ ಜೊತೆ ಕುಳಿತಿದ್ದೀರಿ. ನಿಮಗೆ ಗೊತ್ತಿದೆ ಮೃತ್ಯು ಲೋಕದಲ್ಲಿ ಇದು ಅಂತಿಮ ಶರೀರವಾಗಿದೆ. ನಂತರ ಏನಾಗುವುದು? ತಂದೆಯ ಜೊತೆ ಶಾಂತಿಧಾಮದಲ್ಲಿ ಒಟ್ಟಿಗೆ ಇರುತ್ತೀರಿ. ಈ ಶರೀರವೂ ಇರೋದಿಲ್ಲ.
ಮುಕ್ತಿ ಜೀವನ್ ಮುಕ್ತಿದಾತ ಒಬ್ಬ ತಂದೆಯೇ ಆಗಿದ್ದಾರೆ. ತಂದೆಯು ಮಕ್ಕಳಿಗೆ ಪದೇ ಪದೇ ತಿಳಿಸುತ್ತಾರೆ, ಮಕ್ಕಳೇ ಸಮಯವನ್ನು ವ್ಯರ್ಥ ಮಾಡಬಾರದು. ಜನ್ಮ ಜನ್ಮಾಂತರದ ಪಾಪದ ಹೊರೆಯು ತಲೆಯ ಮೇಲಿದೆ. ಈ ಜನ್ಮದ ಪಾಪ ಮೊದಲಾದವುಗಳ ಸ್ಮೃತಿ ಇರುತ್ತದೆ. ಸತ್ಯಯುಗದಲ್ಲಿ ಈ ಮಾತುಗಳಿರುವುದಿಲ್ಲ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ ಜನ್ಮ ಜನ್ಮಾಂತರದ ಪಾಪದ ಹೊರೆ ಇದೆ. ಮೊಟ್ಟ ಮೊದಲನೆಯದು ಕಾಮವಿಕಾರದ ವಿಕರ್ಮವಾಗಿದೆ. ಯಾವುದನ್ನು ಜನ್ಮ ಜನ್ಮಾಂತರದಿಂದ ಮಾಡುತ್ತಾ ಬಂದಿದ್ದೀರಿ ಮತ್ತು ತಂದೆಯ ನಿಂದನೆಯನ್ನು ಬಹಳ ಮಾಡಿದ್ದೀರಿ. ತಂದೆಯು ಸರ್ವರ ಸದ್ಗತಿ ಮಾಡುತ್ತಾರೆ. ಅಂತವರಿಗೆ ಎಂತಹ ನಿಂದನೆ ಮಾಡಿದ್ದಾರೆ, ಇದೆಲ್ಲವೂ ಗಮನದಲ್ಲಿಡಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ದೇವರು ವರವನ್ನು ಕೊಡುವುದಿಲ್ಲ, ಶಾಪವನ್ನು ಕೊಡುವುದಿಲ್ಲ, ಅವಕಾಶವನ್ನು ಮಾತ್ರ ಕೊಡುತ್ತಾನೆ. ಅದನ್ನು ವರವೋ ಶಾಪವೋ ಆಗಿ ಪರಿವರ್ತಿಸುವುದು ನಮ್ಮ ಕೈಯಲ್ಲಿದೆ ಅಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ತಂದೆ ಜೀವಿಸಿದ್ದಂತೆಯೇ ಸಾಯುವುದನ್ನ ಕಲಿಸುತ್ತಿದ್ದಾರೆ. ಪತಂಗಗಳು ಜ್ಯೋತಿಗೆ ಬಲಿಹಾರಿಯಾಗಿ ಬಿಡುತ್ತವೆ. ಕೆಲವರು ಕೇವಲ ಪ್ರದರ್ಶಿಣೆ ಹಾಕಿ ಹೊರಟು ಹೋಗುತ್ತಾರೆ. ಇದು ಸಹ ಬ್ಯಾಟರಿ ಆಗಿದೆ ಅಲ್ವಾ? ಎಲ್ಲರ ಬುದ್ಧಿಯೋಗವು ಆ ಒಬ್ಬ ತಂದೆಯೊಂದಿಗೆ ಇದೆ. ಹೇಗೆ ನಿರಾಕಾರಿ ತಂದೆಯೊಂದಿಗೆ ಬ್ಯಾಟರಿ ಜೋಡಣೆ ಆಗಿದೆ, ಈ ಆತ್ಮಕ್ಕಂತೂ ಅಂದ್ರೆ ಬ್ರಹ್ಮಾರವರಿಗಂತೂ ಬಹಳ ಸಮೀಪವಿರೋದ್ರಿಂದ ಬಹಳ ಸಹಜವೂ ಆಗುತ್ತೆ. ತಂದೆಯನ್ನ ನೆನಪು ಮಾಡೋದ್ರಿಂದ ನಿಮ್ಮ ಬ್ಯಾಟರಿ ಚಾರ್ಜ್ ಆಗುತ್ತಾ ಹೋಗುತ್ತೆ. ನೀವು ಮಕ್ಕಳಿಗೆ ಸ್ವಲ್ಪ ಕಷ್ಟ ಎನಿಸುತ್ತೆ ಅಥವಾ ಪರಿಶ್ರಮ ಆಗುತ್ತೆ, ಆದರೆ ಇವರಿಗೆ ಸಹಜ ಎನಿಸುತ್ತದೆ.
ಆದ್ರೂ ಸಹ ಇವರು ಪುರುಷಾರ್ಥ ಮಾಡ್ಬೇಕಾಗತ್ತೆ. ಎಷ್ಟು ನೀವು ಮಕ್ಕಳು ಮಾಡ್ಬೇಕಾಗುತ್ತದೆಯೋ ಅಷ್ಟನ್ನು ಇವರೂ ಮಾಡುತ್ತಾರೆ.
ಈ ಬ್ಯಾಜಿನ ಮೇಲೂ ಸಹ ನೀವು ಬಹಳ ಚೆನ್ನಾಗಿ ತಿಳಿಸಿಕೊಡಬಹುದು. ಯಾವಾಗ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಆಗ ಮತ್ಯಾವುದೇ ಧರ್ಮವಿರಲಿಲ್ಲ. ಕಲ್ಪವೃಕ್ಷದ ಚಿತ್ರವೂ ಸಹ ಅವಶ್ಯವಾಗಿ ಜೊತೆಯಲ್ಲಿರಬೇಕು. ವಿಭಿನ್ನ ಧರ್ಮಗಳ ರಹಸ್ಯವನ್ನು ತಿಳಿಸಬೇಕಾಗುತ್ತದೆ. ಮೊಟ್ಟ ಮೊದಲು ಒಂದು ಅದ್ವೈತ್ಯ ಧರ್ಮವಿತ್ತು. ವಿಶ್ವದಲ್ಲಿ ಸುಖ, ಶಾಂತಿ, ಪವಿತ್ರತೆ ಇತ್ತು. ತಂದೆಯಿಂದಲೇ ಆ ಆಸ್ತಿಯು ಸಿಗುತ್ತದೆ. ಏಕೆಂದರೆ ತಂದೆಯು ಸುಖದ ಸಾಗರ, ಶಾಂತಿಯ ಸಾಗರನಾಗಿದ್ದಾರಲ್ಲವೇ. ಮೊದಲು ನೀವು ಸಹ ಏನನ್ನೂ ತಿಳಿದುಕೊಂಡಿರಲಿಲ್ಲ. ಈಗಂತೂ ಇದೆಲ್ಲವೂ ತಂದೆಯ ಬುದ್ಧಿಯಲ್ಲಿ ಹೇಗಿದೆಯೋ ಅದೇ ರೀತಿ ನೀವು ಆಗುತ್ತೀರಿ. ಸುಖ ಶಾಂತಿಯ ಸಾಗರರು ನೀವು ಆಗುತ್ತೀರಿ ಅಂದ ಮೇಲೆ ತಮ್ಮ ಲೆಕ್ಕವನ್ನು ನೋಡಿಕೊಳ್ಳಬೇಕು, ಯಾವ ಮಾತಿನಲ್ಲಿ ಕೊರತೆ ಇದೆ ಅಂತ. ಯಾರು ಎಷ್ಟು ಸುಂದರವಾದ ವೇಷ ಹಾಕಿದರೂ ಪರಿಸ್ಥಿತಿಗಳು, ಕಾಲ ಅವರವರ ನಿಜ ಸ್ವರೂಪಗಳನ್ನು, ಗುಣಗಳನ್ನು ಎಂದೋ ಒಂದು ದಿನ ಪರಿಚಯ ಮಾಡುವುದು ಮಾತ್ರ ಸತ್ಯ.
ಅಣ್ಣ ಬಾಬಾ ಹೇಳ್ತಾರೆ, ಹೇಗೆ ಆತ್ಮವು ರಾತ್ರಿಗೆ ಸುಸ್ತಾಗಿ ಬಿಡುತ್ತದೆ ಎಂದರೆ ಶರೀರದಿಂದ ಬೇರೆಯಾಗಿ ಬಿಡುತ್ತೆ, ಇದಕ್ಕೆ ನಿದ್ರೆ ಎಂದು ಹೇಳ್ತಾರೆ. ಅಂದಾಗ ಮಲಗುವವರು ಯಾರು? ಆತ್ಮದ ಜೊತೆ ಕರ್ಮೇಂದ್ರಿಯಗಳು ಮಲಗು ಬಿಡುತ್ತದೆ. ಅಂದಾಗ ರಾತ್ರಿ ಮಲಗುವ ಸಮಯದಲ್ಲಿ ತಂದೆಯನ್ನ ನೆನಪು ಮಾಡುತ್ತಾ ಈ ರೀತಿ ವಿಚಾರಗಳನ್ನ ಮಾಡ್ತಾ ಮಲಗಬೇಡಬೇಕು. ಅಂತಿಮದಲ್ಲಿ ದಿನ ರಾತ್ರಿ ನಿದ್ರೆಯನ್ನು ಗೆಲ್ಲುವವರು ಸಹ ಆಗಲು ಸಾಧ್ಯವಿದೆ. ನಂತರ ನೆನಪಿನಲ್ಲಿಯೇ ಇರುತ್ತೀರಿ, ನಂತರ ಖುಷಿ ಇರುತ್ತೆ. ಆಗ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ತಿರುಗಿಸುತ್ತಾ ಇರುತ್ತೀರಿ. ಆಕಳಿಕೆ ಅಥವಾ ತೂಕಡಿಕೆ ಬರುವುದಿಲ್ಲ. ಹೇ ನಿದ್ರೆಯನ್ನ ಗೆಲ್ಲುವ ಮಕ್ಕಳೇ, ಸಂಪಾದನೆಯಲ್ಲಿ ಎಂದೂ ನಿದ್ರಿಸಬಾರದು. ಯಾವಾಗ ಜ್ಞಾನದಲ್ಲಿ ಮಸ್ತರಾಗಿ ಬಿಡುತ್ತೀರಿ, ಆಗ ನೀವು ಆ ಸ್ಥಿತಿಯಲ್ಲಿ ಬಂದು ಬಿಡುತ್ತೀರಿ.
ಇದಂತೂ ತಂದೆಗೆ ಗೊತ್ತಿದೆ. ಇವರು ತಿಳಿಸಿಕೊಡುವವರಲ್ಲಿ ಮೂರು ಪ್ರಕಾರದವರಿದ್ದಾರೆ. ನೀವು ಅವಿನಾಶಿ ಜ್ಞಾನರತ್ನಗಳ ವ್ಯಾಪಾರ ಮಾಡುತ್ತೀರಿ. ಹೇಗೆ ಅವರೂ ಸಹ ವ್ಯಾಪಾರವನ್ನು ಕಲಿಸಿಕೊಡುತ್ತಾರೆ. ಗುರುಗಳು ಹೊರಟು ಹೋಗುತ್ತಾರೆಂದರೆ ಅವರ ನಂತರ ಶಿಷ್ಯರು ಕಲಿಸುತ್ತಾರಲ್ಲವೇ? ಅದು ಸ್ಥೂಲವಾಗಿದೆ ಮತ್ತು ಇದು ಸೂಕ್ಷ್ಮವಾದ ಮಾತಾಗಿದೆ. ಅನೇಕ ಪ್ರಕಾರದ ಧರ್ಮಗಳಿವೆ. ಪ್ರತಿಯೊಬ್ಬರದು ತಮ್ಮ ತಮ್ಮದೇ ಮತವಿದೆ. ನೀವು ಸಹ ಹೋಗಿ ಅವರು ಏನು ಕಲಿಸುತ್ತಾರೆ, ಏನು ತಿಳಿಸುತ್ತಾರೆಂದು ನೋಡಬಹುದು. ತಂದೆಯಂತೂ ನಿಮಗೆ ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಕಥೆಯನ್ನು ತಿಳಿಸುತ್ತಾರೆ. ತಂದೆಯು ನೀವು ಮಕ್ಕಳಿಗೆ ಬಂದು ಆಸ್ತಿಯನ್ನು ಕೊಡುತ್ತಾರೆ. ಇದು ನಾಟಕದಲ್ಲಿ ನಿಗದಿಯಾಗಿದೆ. ಈಗ ಕಲಿಯುಗದ ಅಂತ್ಯದವರೆಗೂ ಆತ್ಮಗಳು ಬರುತ್ತಾ ಇರುತ್ತಾರೆ, ವೃದ್ಧಿಯಾಗುತ್ತಾ ಇರುತ್ತದೆ ಅಂತೆ ತಮ್ಮ.
ಓದುವುದಕ್ಕೆ ನೂರು ಅಕ್ಷರಗಳೇ ಇರಬಹುದು, ಆದರೆ ಸಂಪಾದಿಸುವುದಕ್ಕೆ ತುಂಬಾ ಕಷ್ಟ. ಏಕೆಂದರೆ ಇದು ಹಣಕ್ಕಿಂತಲೂ ದುಬಾರಿ ಸ್ನೇಹ. ಕೇಳುವುದಕ್ಕೆ ಒಂದು ಕ್ಷಣ ಸಾಕು, ಆದರೆ ಒಳ್ಳೆಯ ಸ್ನೇಹ ಸಿಗಲು ಒಂದು ಯುಗವೇ ಬೇಕು. ಪ್ರೀತಿ ಇದು ಕೇಳುವುದಕ್ಕೆ ಚೆನ್ನಾಗೇ ಇರುತ್ತೆ, ಆದರೆ ಎಲ್ಲರ ಬಳಿ ಸಿಗುವುದಿಲ್ಲ. ಕೆಲವರ ಹತ್ತಿರ ಮಾತ್ರ ಸಿಕ್ಕತ್ತೆ, ಅದು ಬಾಬಾರವರ ಹತ್ತಿರ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ತಂದೆಯಿಂದ ಅವಿನಾಶಿ ಜ್ಞಾನ ಧನವನ್ನ ಪಡೆದು ಅನ್ಯರಿಗೂ ದಾನ ಮಾಡಬೇಕು. ಜ್ಞಾನ ದಾನ ಮಾಡುವುದರಲ್ಲಿ ಜಿಪುಣರಾಗಬಾರ್ದು. ಜ್ಞಾನದ ವಿಚಾರಗಳು ಒಳಗೆ ಹನಿಯುತ್ತಿರಲಿ. ರಾಜರಾಗುವುದಕ್ಕಾಗಿ ಪ್ರಜೆಗಳನ್ನ ಅವಶ್ಯವಾಗಿ ಮಾಡಿಕೊಳ್ಬೇಕು. ತಮ್ಮ ಚಾರ್ಟನ್ನ ನೋಡಿಕೊಳ್ಬೇಕು. ನಾನು ತಂದೆಯ ಸಮಾನ ಪ್ರೇಮ ಸಾಗರನಾಗಿದ್ದೇನೆಯೇ ಎಂದು ಯಾರಿಗೂ ಬೇಸರ ಪಡಿಸುವುದಿಲ್ಲವೇ? ನನ್ನ ನಡವಳಿಕೆಯ ಮೇಲೆ ಪೂರ್ಣ ಗಮನವಿದೆಯೇ ಅಂತ ನೋಡ್ಕೊಳ್ಬೇಕನ್ನ.
ಲೇ ತಮ್ಮ, ಬಾಬಾ ವರದಾನ ಹೇಳ್ತಾ ಇದ್ದಾರೆ, ಜ್ಞಾನದ ಜೊತೆ ಜೊತೆ ಗುಣಗಳನ್ನ ಹೊರತಂದು ಸರ್ವಗುಣ ಸಂಪನ್ನರಾಗುವಂತಹ ಗುಣಮೂರ್ತಿ ಭವ. ಪ್ರತಿಯೊಬ್ಬರಲ್ಲಿ ಜ್ಞಾನ ಬಹಳಷ್ಟಿದೆ, ಆದರೆ ಈಗ ಗುಣಗಳನ್ನು ತೋರಿಸುವ ಅವಶ್ಯಕತೆ ಇದೆ. ಇದರಿಂದ ವಿಶೇಷ ಕರ್ಮದ ಮುಖಾಂತರ ಗುಣದಾತ ಆಗಿ ಸಂಕಲ್ಪ ಮಾಡಿ ನಾನು ಗುಣಮೂರ್ತಿಯಾಗಿ ಎಲ್ಲರನ್ನೂ ಗುಣಮೂರ್ತಿಗಳನ್ನಾಗಿ ಮಾಡುವ ಕರ್ತವ್ಯದಲ್ಲಿ ತತ್ಪರನಾಗಿರಬೇಕು ಎಂದು. ಇದರಿಂದ ವ್ಯರ್ಥ ನೋಡುವುದು, ಕೇಳುವುದು ಹಾಗೂ ಮಾಡುವುದಕ್ಕೆ ಬಿಡುವು ಸಿಗುವುದಿಲ್ಲ. ಈ ವಿಧಿಯಿಂದ ಸ್ವಯಂನ ಹಾಗೂ ಸರ್ವರ ಬಲಹೀನತೆ ಸಹಜವಾಗಿ ಸಮಾಪ್ತಿಯಾಗಿ ಬಿಡುತ್ತದೆ. ಹಾಗೆ ಇದರಲ್ಲಿ ಪ್ರತಿಯೊಬ್ಬರೂ ತಮ್ಮನ್ನು ನಿಮಿತ್ತ ಎಂದು ತಿಳಿದು ಮೊದಲಿಗರಾಗಿ ಸರ್ವಗುಣ ಸಂಪನ್ನರಾಗುವ ಮತ್ತು ಮಾಡುವುದರಲ್ಲಿ ಉದಾಹರಣೆಯಾಗಿ ಮನಸ್ಸಿನ ಮೂಲಕ ಯೋಗದಾನ, ವಾಚ ಮೂಲಕ ಜ್ಞಾನದಾನ ಮತ್ತು ಕರ್ಮಣ ಮೂಲಕ ಗುಣಗಳ ದಾನ ಮಾಡಬೇಕು ಅಂತ ಬಾಬುವರು ತಿಳಿಸ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.